ಜಗದಾದಿ ಜಗದ್ಗುರು ಆದಿಗುರು ಸಿದ್ಧರೊಡೆಯ ಸೋಮಲಿಂಗೇಶ್ವರನ ಚರಣಾರವಿಂದಕ್ಕೂ ಶರಣೆಂದು, ಸೋಮಲಿಂಗೇಶ್ವರನ ಶಿಷ್ಯನಾಗಿ ಯುಗ ಯುಗಗಳಲ್ಲಿ ಅವತಾರವನ್ನು ತಾಳಿ ಬಂದು ಈ ಮಾನವ ಕುಲಕೋಟಿಯ ಧರ್ಮದ ಜಾಗೃತಿಗೋಸ್ಕರವಾಗಿ ದರಿಗಿಳಿದು ಬಂದು ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮೂರೇಣಿನ ಜಾಡಿಯ ಮೇಲೆ ಆಸೀನನಾಗಿ ಬಂದು ನೆಲೆಸಿದಂಥ ಭಂಡಾರದೊಡೆಯ ಶಿವಯೋಗಿ ಸಿದ್ಧಪುರುಷ ಸಿದ್ಧಕುಲದ ಚಕ್ರವರ್ತಿ ಶಿವಯೋಗಿ ಅಮೋಘ ಸಿದ್ದೇಶ್ವರರ ಚರಣಾರವಿಂದಕ್ಕೂ ಶರಣೆಂದು, ಜಗದಾದಿ ಜಗದ್ಗುರು ಶ್ರೀ ಗುರು ರೇವಣಸಿದ್ದೇಶ್ವರರನ್ನು ನನ್ನ ಮನದ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಮಾಧುಲಿಂಗೇಶ್ವರನಿಗೂ ಹಾಗೂ ಮಲಕಾರ ಸಿದ್ದೇಶ್ವರನಿಗೂ ಶರಣರಿಗೂ ಸಂತರಿಗೂ ಮಹಾತ್ಮರಿಗೂ ಸಿದ್ಧರಿಗೂ ಈ ಲೋಕದಲ್ಲಿ ಇರುವಂಥ ಎಲ್ಲ ದಾರ್ಶನಿಕರಿಗೂ ಅವರ ಅಂತರಾತ್ಮ ಚೈತನ್ಯ ರೂಪ ಪರಮಾತ್ಮನಿಗೂ ಒಂದು ಸಾರಿ ಶರಣು ಶರಣಾರ್ಥಿಗಳು. ಯಾವ ನನ್ನ ಹೆಸರು ಪೂರ್ತಿ ಹೆಸರು ರೀ ಅವ್ವಣ್ಣ ಸಿದ್ದಪ್ಪ ದಳವಾಯಿ. ಗುರ್ಲಿಂಗ್ ಮಾಸ್ತರ್ ನಡುವಿನವ್ರಿ, ನಾ ಸಣ್ಣವರು. ಗುರ್ಲಿಂಗ್ ಮಾಸ್ತರ್ ಎಂದ ಹಾಡ್ಲಾಕ ನಿಂತರು, ಡೊಳ್ಳಿನ ಹಾಡು ಹಾಡ್ಲಾಕ ನಿಂತರು, ಅಂದಿನಿಂದನೇ ನಾನು ಗುರ್ಲಿಂಗ್ ಮಾಸ್ತರ್ ಒಂದು 3-4 ವರ್ಷ ನನಗಿಂತ ಮುಂಚಿತವಾಗಿ ಅವರು ಶುರು ಮಾಡಿದರು. ಹಿಂದಾಗಡೆ ನಾ ಸಣ್ಣವಿರಕಲೆ ಡೊಳ್ಳಿನ ಪದದಲ್ಲಿ ಶುರು ಮಾಡಿದ್ದೀವಿ. ಅದು ಗುರ್ಲಿಂಗ್ ಮಾಸ್ತರೇ ನನಗೆ ಒಂದು ರೀತಿ ಆದರ್ಶ ಗುರು. ಡೊಳ್ಳಿನ ಲೋಕಕ್ಕೆ ಬರಬೇಕಾದ್ರ ಕಾರಣ, ನಾ ಇನ್ನೂ ಸಣ್ಣವಿದ್ದಾಗೆ ನನಗಿನ್ನ ಕೈಯಾಗ ಚಳ ಮಿಡಿಲಾಕ ಬರ್ತಿದ್ದಿಲ್ಲ. ಅವಾಗೆ ನನಗೆ ತಾಳ ಬಾರಿಸೋದು, ಡಗ್ಗ ಬಾರಿಸೋದನ್ನು ಕಲಿಸಿ ಅವ್ರ ಜೊತೆಯಲ್ಲೇ ನಾನು ಡಗ್ಗ ಬಡಿಯೋದು, ಉಡಕ್ ಬಡಿಯೋದು, ಡೊಳ್ಳು ಬಡಿಯೋದು, ತಾಳ ಬಡಿಯೋದು ಮಾಡ್ಕೋತ ಮಾಡ್ಕೋತ ಗುರ್ಲಿಂಗ್ ಸರ್ ಮೊದಲಿಂದನೂ ಅವ್ರು ಹಾಡಬೇಕನ್ನುವಂಥ ಹವ್ಯಾಸ ಜಾಸ್ತಿ ಇತ್ತು ಅವ್ರದ್ದು. ಹೀಗಾಗಿ ನಾ ಬಾರಿಸುವಂಥ ಹವ್ಯಾಸ ನಂದು ಜಾಸ್ತಿ. ಅಲ್ಲಿಂದ ಗುರ್ಲಿಂಗ್ ಮಾಸ್ತರ್ ಜೋಡಿನೇ ನಾನು ಬೆಳೆದು ಬಂದವರು. ಆದ್ರೆ ಗುರ್ಲಿಂಗ್ ಮಾಸ್ತರು ಹೆಚ್ಚಾಗಿ ಅವರು ಮಲ್ಮಿ ಮದ್ಗೊಂಡು ಮುತ್ಯಾರ ಬಲ್ಲಿ ಮುಮ್ಮೇಟಿ ಗುಡ್ಡದಲ್ಲಿ ಹೋಗಿ ತೊಡೆ ದಿನ ಗುರುಗಳ ಬಲ್ಲಿ ಮಂದ್ರೂಪ್ ಮುತ್ಯಾರ ಬಲ್ಲಿ ಅವರು ಅವ್ರ ಜೋಡಿ ಒಡನಾಟಿ ಅಲ್ಲಿ ಗುಡ್ಡದಾಗೆ ಎಷ್ಟೋ ದಿನಗಳ ಕಾಲ ಒಂದು 5-6 ತಿಂಗಳ ಆಕಳ ಕಾಯ್ತಿದ್ರು ಗುರ್ಲಿಂಗ್ ಮಾಸ್ತರು. ಹಿಂಗಾಗಿ ಗುರ್ಲಿಂಗ್ ಮಾಸ್ತರು ಮದ್ಗೊಂಡು ಮುತ್ಯಾರ ಬಲ್ಲಿ ಸಾಲೆ ಆಯಿತು. ನಾನು ಗುರ್ಲಿಂಗ್ ಮಾಸ್ತರ್ ಬಲ್ಲಿ ಸಾಲೆ ಆಗಿದ್ದು, ನಾನು ಮದ್ಗೊಂಡು ಮುತ್ಯಾರ ಬಲ್ಲಿ ಸಾಲೆ ಆಗಲಿಲ್ಲ. ಆ ಗುರ್ಲಿಂಗ್ ಮಾಸ್ತರ್ ಬಲ್ಲಿ ಸಾಲೆ ಆದ ಸಂಬಂಧ ನಂದು ಹೆಚ್ಚಾಗಿ ಮೊದಲು ಡಗ್ಗ ಬಡಿಯೋದು, ಹಿಂದಾಗಡೆ ಡೊಳ್ಳು ಬಡಿಯೋದು. ಇತ್ತಿತ್ಲಾಗ ನಾ ಡೊಳ್ಳು ಬಡಿಯಾಕತ್ತಿದ್ದೆ.
ಸರ್, ನೀವು ಎಷ್ಟು ವರ್ಷ ಐತ್ರಿ
ನಾವು ಗುರುಲಿಂಗ ಮಾಸ್ತರ್ಕ್ಕಿಂತಲೂ ಒಂದು 4, 5, 4 ವರ್ಷ ಅಷ್ಟೇ ಹಿಂದೆ ರೀ. ಅಂದಿನಿಂದ ನಾನು ಗುರುಲಿಂಗ ಮಾಸ್ತರ್ ಜೋಡಿನೇ ಇದ್ದಾರು. ಗುರುಲಿಂಗ ಮಾಸ್ತರ್ ನಮ್ಗೆ ಮುಂದೆ ನಮ್ಮ ಮ್ಯಾಳೆಯಲ್ಲಿ ಎಷ್ಟೋ ವರ್ಷಗಳ ಕಾಲ ಸೇವೆ ಮಾಡಿದ್ದೀವಿ. ಸೇವೆ ಮಾಡಿದ ಬಳಿಕ ಮತ್ತು ಗುರುಲಿಂಗ ಮಾಸ್ತರ್ ಮ್ಯಾಳ್ಯಾಗೆ ನಾವು ಡೊಳ್ಳು ಬಡಿಲಾಕತ್ತೀವಿ. ಚೌಗಡ ಬಡಿಲಾಕ ಮತ್ತೊಬ್ಬ ಕಲಾವಿದರನ್ನ ತಂದು ಚೌಗಡ ಬಡಿತಿದ್ರು.
ನಿಮ್ಗೆ ಹಿಂಗೆ ಯಾರದಿಂದ ನೋಡಿ ಹಿಂಗೆ ನೀವು ಹಾಡ್ಬೇಕು ಹಿಂಗೆ ಅನಿಸ್ತದೆ ಸರ್?
ನಾವು ಸಣ್ಣವ್ರಿರಕಲ್ಲೇ ಅಲ್ಲಿ ಸಂಕನಾಳದಾಗ ಸಾಲಿ ಕಲಿತಿದ್ದೇವೆ ರೀ, ಕನ್ನಡ ಸಾಲಿ.
ಹಾಂ.
ಕನ್ನಡ ಸಾಲಿ ಕಲಿಯೋ ಹೊತ್ನ್ಯಾಗ ನಮ್ಮ ನಮ್ಮ ಬಾಗೇವಾಡಿ ನಮ್ಮ ಮಾವುಗಳು ಊರು ರೀ ಅಲ್ಲಿ, ನಮ್ಮ ಅವ್ವನ ತವ್ರ ಮನೆ ಬಾಗೇವಾಡಿ. ಅಲ್ಲಿ ಬಾಗೇವಾಡಿಯಾಗ ನಾವು ಸಣ್ಣವ್ರಿರಕಲ್ಲೇ ಅಲ್ಲಿ ಬಾಗೇವಾಡಿ ಸಾಲಿಗೆ ಹಚ್ಚಿದ್ರು ನಮ್ಮನ್ನ.
ಹ್ಮ್.
ಬಾಗೇವಾಡಿ ಸಾಲಿಗೆ ಹಚ್ಚಿದಾಗ ಬಾಗೇವಾಡಿಯಾಗ ಬೀರ್ ದೇವ್ರ ಗುಡಿಯಾಗ ಅಮೋಘಸಿದ್ಧನ ಹಾಡು ಹಾಡ್ತಿದ್ರು. ಬಾಗೇವಾಡಿ ದೇಸಾಯರ್ ಅಂತ ಅದಾರ ರೀ.
ಹ್ಮ್.
ಆ ದೇಸಾಯರ್ ಬೀರ್ ದೇವ್ರ ಗುಡಿಯಾಗ ಅಮೋಘಸಿದ್ಧನ ಹಾಡು ಹಾಡ್ತಿದ್ರು. ಆ ಅಮೋಘಸಿದ್ಧನ ಮ್ಯಾಳ್ಯಾಗ ನಮ್ಮ ಸೋದರ ಮಾವ್ರು ಮಾತಾಡ್ತಿದ್ರು.
ಹ್ಮ್.
ಅವ್ರು ಮದ್ಗೊಂಡ್ ಮುತ್ಯನ ಪರಮ ಶಿಷ್ಯರು.
ಹ್ಮ್.
ಹಿಂಗಾಗಿ ಮದ್ಗೊಂಡ್ ಮುತ್ಯನ ಪರಮ ಶಿಷ್ಯರ ಅವರು ಬೀರ್ ದೇವ್ರ ಗುಡಿಯಾಗ ಅಮೋಘಸಿದ್ಧನ ಪದ ಹಾಡ್ತಿದ್ರಲ್ರಿ.
ಹ್ಮ್. ಹ್ಮ್.
ಆ ಅಮೋಘಸಿದ್ಧನ ಪದ ಹಾಡೋ ಕಾಲಕ್ಕೆ ನಮ್ಮ ಸೋದರ ಮಾವಗ ಬರೀಲಾಕ ಓದಾಕ ಬರ್ತಿದ್ದಿಲ್ಲ.
ಹ್ಮ್.
ಹಿಂಗಾಗಿ ಮದ್ಗೊಂಡ್ ಮುತ್ಯನ ಪದವನ್ನ ಟೇಪಿನ ರೆಕಾರ್ಡಿಂಗ್ ಕ್ಯಾಸೆಟ್ ಮಾಡ್ಕೊಂಡ್ಬಂದು ನಮ್ಮನ್ನ ಬರೀಲಾಕ ಹಚ್ತಿದ್ರು ಅವ್ರು.
ಹ್ಮ್. ಹ್ಮ್.
ನಾವು ಸ್ವಲ್ಪ ಸಾಲಿ ಕಲ್ತಿದ್ದೇವಲ್ಲ, ಬರೀಲಾಕ ಹಚ್ತಿದ್ರು. ಆ ಬರೀಲಾಕ ಹಚ್ಚಿದ ಬಳಿಕ ಆ ಪದ ಬರೆದು, ಪದ ಬರೆದಂಥ ಪದನ ಅವ್ರಿಗೆ ಹಾಡ್ಲಾಕ ಹೇಳಿ, ಬರೆದು ಪದ ಅವ್ರಿಗೆ ಹಾಡಕ್ಕೆ ಹೇಳಿ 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 ಆ ಪದ ನಮಗೆ ಬೈಪಾಟ ಆಗ್ಲಾಕತ್ತು. ನಮ್ಗೆ ಬೈಪಾಟ ಆಗಿ ಬೈಪಾಟ ಆಗಿ ನಾವು ಅವ್ರಿಗೆ ಪದ ಹೇಳ್ಕೋತ ಹೇಳ್ಕೋತ ಅಮೋಘ ಸಿದ್ಧನ ಪದ ನಮ್ಗೆ ಬೈಪಾಟ ಆಗ್ಲಾಕತ್ತು. ಅವಾಗ ಬೈಪಾಟ ಆದ ಬಳಿಕ ಹಿಂದಗಡೆ ನಮ್ಮೂರಿಗೆ ಬಂದ ಹೊತ್ನ್ಯಾಗ, ಸಂಕಣಕ್ಕೆ ಸಾಲಿ ಸೂಟಿ ಬಿಟ್ಟಾಗ ನಮ್ಮೂರಿಗೆ ಬಂದ ಹೊತ್ನ್ಯಾಗ ನಾವು ಆ ಬೀರ್ ದೇವ್ರ ಗುಡಿಯಾಗೆ ಆ ಪದನೇ ನಾವು ಹಾಡ್ಲಾಕತ್ತಿದ್ದೇವೆ. ಮುಂದೆ ಅದೇನು ಗುರುನಾಥನ ಆಶೀರ್ವಾದ, ಮುತ್ಯಾರ ಮದ್ಗೊಂಡು ಮುತ್ಯಾರ ದಯ, ಅಮೋಘಸಿದ್ಧ ಮುತ್ಯಾನ ದಯದಿಂದ ಗುರುಲಿಂಗ ಸರ್ ಪದ ಬರೆದ್ರು. ಗುರುಲಿಂಗ ಸರ್ ಪದ ಬರೆದು ಎಷ್ಟೋ ವರ್ಷಗಳ ಕಾಲ ಮುತ್ಯಾರ ಹೆಸರು ಹಾಕಿ ಹಾಡ್ತಿದ್ರು ಗುರುಲಿಂಗ ಸರ್.
ಹ್ಮ್.
ಗುರುಲಿಂಗ ಸರು ತಾವು ಬರೆದಂಥ ಪದಗಳಿಗೆ ಮದ್ಗೊಂಡು ಮುತ್ಯಾನ ಹೆಸರು ಹಾಕಿ ಹಾಡ್ತಿದ್ರು.
ಹ್ಮ್.
ಒಂದಿನ ಮದ್ಗೊಂಡು ಮುತ್ಯಾರ ಏನಂದ್ರು, ನೀ ಸರಿ ಮಾಡಿದ್ದು ನಿನಗೇ ಇರಲಿ, ತಪ್ಪು ಮಾಡಿದ್ರು ಅದು ನೀ ಮಾಡಿಯಪ್ಪ ಅಂತಂದ್ರೆ ಅದರ ಪ್ರತಿಫಲ ನೀನೇ ಭೋಗಿಸ್ಬೇಕು ಅಂತೇಳಿ ಗುರುಲಿಂಗ ಸರ್ಗೆ ತಿಳಿ ಹೇಳಿ ಅವಾಗ್ಲಿಂದ ಗುರುಲಿಂಗ ಸರ್ ತಮ್ಮ ಪದಕ್ಕೆ ತಮ್ಮ ಹೆಸರು ಹಾಕ್ಲಾಕತ್ತು.
ಈಗ ಸದ್ಯ
ಪದ್ಯಗಳನ್ನು ಗುರುಲಿಂಗ ಸರ್ ಬರೆದಂಥ ಸಾಹಿತ್ಯಗಳು ಸಾಕಷ್ಟು ಅದಾವ್ರಿ.
ನೀವು ರೀ
ನಾವು ಬರೆದಂಥ ಸಾಹಿತ್ಯಗಳು ಸುಮಾರು ಲೆಕ್ಕಕ್ಕೆ ಇಟ್ಟಿಲ್ರಿ.
ಸರಿ.
ಅಂದಾಜು ನಮ್ಮ ಭಕ್ತಿಗೀತೆ ಆಗ್ಬೋದು, ಭಜನಾ ಹಾಡು ಆಗ್ಬೋದು, ಡೊಳ್ಳಿನ ಪದ ಆಗಿರ್ಬೋದು, ಸುಮಾರು ಒಂದು 2-3 ಸಾವಿರ ಹಾಡುಗಳಾಗಿರ್ಬೋದು. ಹೆಚ್ಚಾಗಿ ನಾ ಮಾರ್ಗದ ಹಾಡು ಅಂದ್ರೆ ಅಮೋಘ ಸಿದ್ಧನ ಪದ, ಮಾಳಿಂಗರಾಯನ ಪದಕ್ಕಿಂತಲೂ ಹೆಚ್ಚಿಗೆ ನಾ ಆಧ್ಯಾತ್ಮ ಪದಗಳನ್ನೇ ಜಾಸ್ತಿ ಬರೆಯೋದು ನಾನು. ಗುರುಲಿಂಗ ಮತ್ತು ಅಷ್ಟೇ ಹಾಡು ಬರೆದ್ರು ನನ್ನ ಪದಕ್ಕೆ ನನ್ನ ಹೆಸರು ಹಾಕಿಲ್ಲ. ಯಾಕಪ್ಪ ಅಂತಂದ್ರೆ ನಾ ಗುರುಲಿಂಗ ಮಾಸ್ತರ್ಲಿಂದ ಮಾರ್ಗದರ್ಶನ ಪಡೆದವ. ನನಗೆ ಒಂದು ರೀತಿಯ ಸಂಸ್ಕಾರ ಈ ಡೊಳ್ಳಿನ ಲೋಕಕ್ಕೆ ಎಂಟ್ರಿ ಆಗಿ ಈ ಡೊಳ್ಳಿನ ಲೋಕದ ಒಂದು ಸಂಸ್ಕಾರ ಆಗಿದ್ದೇ ಗುರುಲಿಂಗ ಸರ್ಲಿಂದ. ಹಿಂಗಾಗಿ ನಾ ಎಷ್ಟೇ ಸಾಹಿತ್ಯಗಳನ್ನ ಬರೆದ್ರು ನನ್ನ ಸಾಹಿತ್ಯಕ್ಕೆ ಗುರುಲಿಂಗ ಸರ್ ಹೆಸರೇ ಹಾಕೋತ ಬಂದೀನಿ. ಇನ್ನೂ ಆದ್ರೂ ಗುರುಲಿಂಗ ಸರ್ ಹೆಸರನ್ನೇ ಹಾಕ್ತೀನಿ.
ಆವಾಗಿನ ಹಾಡುಗಳು ಹೆಂಗಪ್ಪ ಅಂತಂದ್ರೆ, ಅವಾಗ ಹೆಚ್ಚಾಗಿ ಹಾಡುಗಳು ಭಕ್ತಿ ರೂಪವಾಗಿ ಜನರಲ್ಲಿ ಭಕ್ತಿ ಹುಟ್ಟಬೇಕು ಹಂಗಿರ್ತಿದ್ದು. ಅಶ್ಲೀಲತೆಯಿಂದ ದೂರ ಇದ್ದು ಆಗಿನ ಹಾಡುಗಳು. ಜನರಲ್ಲಿ ಭಕ್ತಿ ಇದ್ದು ಮಾರ್ಗ ಸಂದಿಗೆ ಚಾಡುವಂಥ ಸಂಪ್ರದಾಯವಾಗಿತ್ತು. ಯಾವುದೇ ಕಲಾವಂತರಲ್ಲಿ, ಹಿರಿ ಹಿರಿ ಕಲಾವಂತರಲ್ಲಿ ಹಾಡ ಹಾಡ್ಲಕತ್ತಾರಪ್ಪ ಅಂತ ಒಂದು ರೀತಿ ಭಕ್ತಿ ಇತ್ತು ಅವರಲ್ಲಿ. ಈಗಿನವ್ರ ಬಲ್ಲಿ ಭಕ್ತಿ ಸ್ವಲ್ಪ ದೂರ ಆಗ್ಲಕತ್ತದ. ಎಲ್ಲರೂ ಏನಿಲ್ಲ, ಕೆಲವೊಬ್ಬರು ಬಲ್ಲಿ ಭಕ್ತಿ ದೂರ ಆಗಿ ಬರೇ ಕಾಮಿಡಿ ಮಾಡೋದು, ಎಂತೆಂಥವ್ರ ಕತೆ ಹೇಳೋದು, ಪೌರಾಣಿಕ ಕಥೆಯನ್ನು ಬಿಟ್ಟು ದೂರ ಇರೋದು, ಅಶ್ಲೀಲ ಪದ ಹಾಡೋದು, ಜನಮೆಚ್ಚಿಗಾಗಿ ಹಾಡುವಂಥದಕ್ಕೆ ಬೆನ್ನತ್ಯಾರ ಹೊರತಾಗಿ ಆ ದೇವರಿಗೆ ಹೆಚ್ಚಾಗಿ ಮಾಳಿಂಗರಾಯನೇ ಇರಲಿ, ಅಮೋಘಸಿದ್ಧನೇ ಇರಲಿ, ಆ ದೇವರಲ್ಲಿ ಭಕ್ತಿ ಅನ್ನುವಂಥದ್ದು ಸ್ವಲ್ಪ ಈ ಹಾಡುಗಾರರಿಂದ ಅಮೋಘಸಿದ್ಧನ ಮ್ಯಾಲಿನ ಕಲಾವಂತರೇ ಇರ್ಬೋದು, ಮಾಳಿಂಗರಾಯನ ಮ್ಯಾಲಿನ ಕಲಾವಂತರೇ ಇರ್ಬೋದು, ಸ್ವಲ್ಪ ಅದನ್ನು ಬಿಟ್ಟು ದೂರಾಗಿ ಸ್ವಲ್ಪ ಮನರಂಜನೆಗೆ ಅತಿ ಡೊಳ್ಳಿನ ಪದ ಅನ್ನೋದು ಮನರಂಜನೆ ಆಗಬಾರ್ದು, ಭಕ್ತಿಯ ಜಾಗರಣೆ ಆಗಬೇಕು ಹೊರತಾಗಿ, ಭಕ್ತಿ ಜಾಗೃತಿ ಆಗಬೇಕು ಹೊರತಾಗಿ ಇದು ಮನರಂಜನೆ ಆಗಬಾರ್ದು. ಇತ್ತಿತ್ತಲಾಗಿ ಬರುವಂಥ ಕಲಾವಂತರು, ಇತ್ತಿತ್ತಲಾಗಿ ನವೀನ್ ಹಾಡುವಂಥ ಕಲಾವಂತರಲ್ಲಿ ಹಾಡ್ತಾರ, ಭಕ್ತಿಲಿಂದ ಹಾಡ್ತಾರ, ಆದರೂ ಭಕ್ತಿ ಸ್ವಲ್ಪ ಅವ್ರಿಂದ ಸ್ವಲ್ಪ ದೂರ ಆಗಕತ್ತಿದೇನೋ ಅನ್ಸ್ಲಾಕತ್ತದ್ರಿ. ಅಂದ್ರೆ
ಈಗಿನ ಸರ್ ಹೆಚ್ಚು ಬಂದ್ರೆ ಹಿಡಿತೀರಿ ಸರ್?
ನಾ ಮಾತಾಡಕ್ಕೆ ಹೋಗೋದು ಹರ್ನಾಳ ರೇಖಾ ಅಂತದಾಳ್ರಿ. ಆ ಹರ್ನಾಳ ರೇಖಾನ ಮ್ಯಾಳ್ಯಾಗ ಮಾತಾಡಕ್ಕೆ ಹೋಗ್ತೀನಿ ರೀ. ಇತ್ತಿತ್ಲಾಗ ನನಗೆ ಮಾತಾಡೋಕ್ಕೂ ಬರ್ತಿದ್ದಿಲ್ಲ, ನಮ್ಗೆ ಮೊದಲೇ ನನಗೆ ಮಾತಾಡಕ್ಕೆ ಬರ್ತಿದ್ದಿಲ್ಲ. ಹೆಚ್ಚಾಗಿ ಗುರ್ಲಿಂಗ್ ಸರ್ ಮುಂದೆ ಮಾತಾಡ್ತಿದ್ರಪ್ಪ ಅಂತಂದ್ರೆ ಗುರ್ಲಿಂಗ್ ಸರ್ ಮ್ಯಾಳ್ಯಾಗ ತೆಳಗ್ ಕೂತು ಮೈಕ್ ಹಿಡ್ಕೊಂಡು ಮಾತಾಡವ ನಾನು ಮೊದಲಿಗೆ. ಡಗ್ಗ ಬಾರ್ಸ್ಕೋತ, ಡೊಳ್ಳು ಬಾರ್ಸ್ಕೋತ, ತೆಳಗ್ ಕೂತ ಹೌದು ಹೌದು ಅಂತ ಅನ್ಕೋತ ಮಾತಾಡವ ನಾನು. ಗುರ್ಲಿಂಗ್ ಸರ್ ಬೈದು ನನಗೆ ಬರೇ ಹಿಂದೆ ಕೂತು ಮಾತಾಡೋದು ಆಕತ್ತಪ್ಪ, ಎಂದ ನೀ ಸ್ವಲ್ಪ ಮುಂದೆ ಮಾತಾಡೋದು ಭಾಳ ಇಲ್ಲ ಸ್ವಲ್ಪ ಅಂದ್ರೆ ಗುರ್ಲಿಂಗ್ ಸರ್ ಏಕೆ 20-25 ಗಟ್ಟಲೆ ಏಕೆ ಹಾಡಿಕೆ ಆಗಲಕತ್ತವಲ್ರಿ. ಗುರ್ಲಿಂಗ್ ಸರ್ ಮಾತಾಡೋದು ಹಾಡೋದು ಸ್ವಲ್ಪ ಸೋಲಾಕತ್ರ ಅವ್ರು. ಹಾಡೋದು ಮಾತಾಡೋದು ಒಬ್ಬರೇ ಮಾಡ್ತಾರೆ ಅವರು, ಹಾಡೋದು ಅವರೇ, ಮಾತಾಡೋದು ಅವರೇ, ಹಾಡು ಬರೆಯೋದು ಅವರೇ, ಸೋಲಾಕತ್ರಲ್ಲ ಗುರ್ಲಿಂಗ್ ಸರ್. ಅವಾಗ ಸ್ವಲ್ಪ ದಣಿಕೆ ಹಾಕೋದು ಒಂದು ಸ್ವಲ್ಪ ಅವಕಾಶ ಸಿಗ್ತದೆ, ಸ್ವಲ್ಪ ಆಯರೇ ಸ್ವೀಕಾರ ಮಾಡಿ ನೀನು ಅಂತೇಳಿ ನನಗೆ ಹಚ್ಚಿದ್ರು. ಅವಾಗ ಆಯರ್ ಸ್ವೀಕಾರ ಮಾಡ್ಕೋತ ಆಯರ್ ಸ್ವೀಕಾರ ಮಾಡ್ಕೋತ ಬಂದವ ಒಮ್ಮೆಮ್ಮೆ ಒಂದು ಒಂದು ಸ್ವಲ್ಪ ಸ್ವಲ್ಪ ಮಾತಾಡು ಅಂತೇಳಿ ಹಚ್ಚೋದು ಹೊತ್ನ್ಯಾಗ ಆ ಗುರ್ಲಿಂಗ್ ಸರ್ ಪ್ರೇರಣೆಯಿಂದ, ಮತ್ತು ಗುರ್ಲಿಂಗ್ ಸರ್ ಅಷ್ಟೇ ಇಲ್ಲ, ಹಾಯ್ ಸಾಕಷ್ಟು ಕಲಾವಂತರು ನನ್ಗೆ. ಮಧುಗುಣ ಮುತ್ಯಾರ ಇರಲಿ, ಗುರ್ಲಿಂಗ್ ಸರ್ ಇರಲಿ, ನಮ್ಮ ಕುಂಚನೂರ ಮಾಧುಲಿಂಗ ಮಹಾರಾಜರಿರಲಿ, ಮತ್ತು ಹಣಮಾಪುರ ಅಮರೇಶ್ವರ ಮಹಾರಾಜರಿರಲಿ, ಮಾಳಿಂಗರಾಯನ ಮೇಲಿನ ಹಿರಿ ಕಲಾವಂತರಾಗಿರುವಂಥ ನಮ್ಮ ಶಿರಾಡೋಣ ಗಿರಿಮಲ್ ಮಾಸ್ತರ್ ಇರಲಿ, ಎಲ್ಲರ ಪ್ರೇರಣೆ ಅವ್ರು ಇವರು ಅಂತೆಲ್ಲ ಹೆಚ್ಚಾಗಿ ನನ್ಗೆ ಗುರ್ಲಿಂಗ್ ಮಾಸ್ತರ್ ಪ್ರೇರಣೆ. ನಾನು ಮಾತಾಡಕ್ಕೆ ಎಬ್ಬಿಸಿ ನಿಂದ್ರಿಸ್ತವ್ರು ಗುರ್ಲಿಂಗ್ ಸರ್. ಗುರ್ಲಿಂಗ್ ಸರ್ ಮಾತಾಡಕ್ಕೆ ಎಬ್ಬಿಸಿ ನಿಂದ್ರಿಸೋದು ಅಷ್ಟೇ ಅಲ್ಲ, ನಿನ್ನ ಶೈಲಿನೇ ಬೇರೆ ಆಗ್ಬೇಕಿನ್ನ. ಅಂದ್ರೆ ವಿತಂಡವಾದ ಆಗುವಂಥ ಶೈಲಿ ಬರಬಾರ್ದಪ್ಪ, ನಿಂದು ಬೇರೆ ಒಂದು ಹೆಚ್ಚಾಗಿ ವಿಷಯಗಳನ್ನ ಮಾತಾಡು. ಹೆಚ್ಚಾಗಿ ನಾನು ಮಾತಾಡ್ಲಿಕ್ಕೆ ಹೋಗ್ತೀನಿ ರೀ. ಮಾತಾಡೋದು ಬಿಟ್ರೆ ಪುರಾಣಕ್ಕೆ ಹೋಗ್ತೀನಿ ರೀ.
ಪುರಾಣ.
ಪುರಾಣ.
ಹಿಂಗ್ರಿ ಸರ್.
ಹ್ಞೂ.
ಮತ್ತ ಸರ್, ಒಂದು ಚಾಲ್ ಹಾಡ್ರಲ್ರಿ ಸರ್.
ಯಾವುದಾದ್ರೂ ಒಂದು ಚಾಲ್ ರೀ, ಹಳಿ ಚಾಲ್ ರೀ.
ಯಾವಾದ್ರೆ ಒಂದು ನಮ್ಮ
ವಿದ್ಯಾ ಕಲಿಯೋ ನೀ ಗುರವಿನ ಬಳಿ, ಸುದ್ದಾಗ್ತದ ನಿನ್ನ ಕರ್ಮದ ಸುಳಿ, ಹೋಗ್ತದ ಮಾಯದ ಚಳಿ. ಮಾನವನಾಗಿ ಉಳಿಲಿಲ್ಲ, ಮಾತ್ಮರಿಗೆ ನೆನಿಲಿಲ್ಲ, ಎಂಥದೋ ಹುಡುಗ ನಿನ್ನ ತಳಿ. ಸಿದ್ಧಾರೂಢ ನಡೆಯುತ್ತೆ ಹೋದ ಗಜದಂಡ ಸ್ವಾಮಿ ಬಳಿ, ಮುತ್ಯ ಹೇಳ್ತಾನ ಎಷ್ಟೋ ವರ್ಷ ಇಲ್ಲೇ ಹುಡುಗ ಉಳಿ, ಉಪದೇಶ ಕೊಡತೀನಿ ನೋಡಿ ತಿಳಿ. ಹುಳಿಯ ಹೊರಗ ಹೋಗಿ ತಿಳಿಯ ಬಂದ ಮ್ಯಾಲಿ, ಜ್ಞಾನ ಬಡದ ಬಿಟ್ಟ ಮಳಿ. ಸಿದ್ಧಾರೂಢ ಅಲ್ಲಿಂದ ಬಂದ ಗರಗದ ಮುತ್ಯನ ಬಳಿ, ಹುಟ್ಟ ಜ್ಞಾನ ಪಡೆದಿದ್ದನಪ್ಪ ಎಂತಾದವನ ಕಳಿ, ತೊಳೆದಿದ್ದ ಮಾಯದ ಹುಳಿ. ದಿಕ್ಕ ತೋರಿಸ್ಯಾನ ಗರ್ಗದ ಅಜ್ಜ, ಮಠ ಕಟ್ಟೋ ಇಲ್ಲದೆ ದರ್ಜ, ಬಂದ ನೆನದ ಹಳಿ ಹುಬ್ಬಳ್ಳಿ. ಅಂದ್ರ ಈ ಸದ್ದ ಗುರುಲಿಂಗ್ ಸರ್ ಜೋಡಿನ ಸಾಕಷ್ಟು ಕಾರ್ಯಕ್ರಮ ಮಾಡಿದೇವ್ರಿ ನಾವು. ಗುರುಲಿಂಗ್ ಸರ್ ಮ್ಯಾಳ್ನ್ಯಾಗ ಹೋಗೋ ಕಾಲಕ್ಕೆ, ಆ ಗುರುಲಿಂಗ ಸರ್ ಮ್ಯಾಳ್ನ್ಯಾಗ ಹೋಗೋ ಕಾಲಕ್ಕೆ ಅಂದ್ರ ಸುಮಾರು ಒಂದು 10 ವರ್ಷದ ಹಿಂದೆ ಗುರುಲಿಂಗ ಸರ್ ಹಾಡಾಕತ್ತಿ 30, 37ನೇ ವರ್ಷ ಚಲೋ ಚಲ್ತಿ ಇರ್ಬೋದು ರೀ ಈಗ. ಅವಾಗಿನ ಹಾಡ್ಕಿ ಲೋಕನೇ ಬೇರೆ ಇತ್ತು. ಜಲ್ದಿನೇ ಹೋಗೋದು, ಅವ್ರು ಮಂಗಳಾರತಿ ಕಮಿಟಿಯವ್ರು ಮಂಗಳಾರತಿ ಮಾಡು ಅನ್ನುತನ ಹಾಡೋದು, ಒಟ್ಟೆ ವಾದಿ ಹಾಡೋದು, ನಮಗೆ ಅವ್ರು ಬೈದು ಅವ್ರಿಗೆ ನಾವು ಬೈದು, ದೇವರಲ್ಲಿ ಒಟ್ಟು ತಿಡ್ಡು ಮಾತಾಡೋದು, ಮಾಳಿಂಗರಾಯನ ಮಾರ್ಗ, ಅಮೋಘಸಿದ್ಧ ಮಾರ್ಗ, ಮಾಳಿಂಗರಾಯ ಮಾಡಿದ ಪವಾಡ ಇವ್ರು ಪ್ರಶ್ನೆ ಹಾಕಿ ಕೇಳೋದು ಅಷ್ಟೇ ಅಲ್ಲ, ಜಿದ್ದು ಹಾಕಿ ಕೇಳೋದು, ಅದನ್ನು ಸಡ್ಡು ಬಡ್ದು ಕೇಳೋದು. ಅವಾಗಿನ ಲೋಕ, ಅವಾಗಿನ ಟ್ರೆಂಡ ಹಂಗಿತ್ತು, ಅವಾಗಿನ ಟ್ರೆಂಡ ಹಂಗಿತ್ತು, ಅವಾಗಿನ ಟ್ರೆಂಡ್ ಹಂಗಿದ ಹಂಗಿದ್ರೆ ಕೇಳ್ತಿದ್ರು ಅವಾಗ ಜನ. ಇತ್ತಿತ್ಲಾಗಿ ಇತ್ತಿತ್ಲಾಗಿ ಬರ್ಬರ್ತ ಬರ್ಬರ್ತ ಅದು ಜನರಲ್ಲಿ ತಿಳುವಳಿಕೆ ಬಂತು. ಹೆಚ್ಚಾಗಿ ಡೊಳ್ಳಿನ ಲೋಕಕ್ಕೆ ಅನಕ್ಷರಸ್ಥ ಜನನೇ ಭಾಳ ಇದ್ರು ಮೊದಲು. ಈ ಇತ್ತಿತ್ಲಾಗಿ ಶಿಕ್ಷಣವಂತ ಜನ ಭಾಳ ಇದ್ರಾಗ ಒಬ್ಬ ವಾದ್ಯ ಬಾರಿಸುವಂಥ ಕಲಾವಂತರಾಗಲಿ, ತಾಳ ಬಾರಿಸುವಂಥ ಕಲಾವಂತರಾಗಲಿ, ಮಾತಾಡುವಂಥ ಕಲಾವಂತರಾಗಲಿ, ಕೇಳುವಂಥ ಜನನೂ ಆಗಲಿ, ಅಂದ್ರೆ ವಿತಂಡಕ್ಕಿಂತಲೂ ವಾದದಲ್ಲಿ ವಿತಂಡ ಆಗಬಾರ್ದಪ್ಪ, ಸಂವಾದ ಆಗಬೇಕು. ಪೌರಾಣಿಕ ವಿಷಯ ನೀವು ಕೇಳ್ರಿ, ಮಾಳಿಂಗರಾಯನ ಮೇಳಿನವ್ರಿಗೆ ಅಮೋಘ ಸಿದ್ಧ ಮಾರ್ಗದವ್ರು ಕೇಳ್ರಿ, ಅಮೋಘ ಸಿದ್ಧರ ಮಾರ್ಗದವ್ರಿಗೆ ಮಾಳಿಂಗರಾಯನ ಮೇಳಿನವ್ರು ಕೇಳ್ರಿ. ಕರೆ ಅದು ದೇವರಲ್ಲಿ ಭೇದ ಮಾಡ್ಲಾರ್ದಂಗೆ ಪ್ರಶ್ನೆ ಉತ್ತರ ಆಗಬೇಕು ಹೊರತಾಗಿ ಅದರಿಂದ ವಿತಂಡ ಆಗಬಾರ್ದಪ್ಪ, ದೇವರಿಗೆ ಚ್ಯುತಿ ತರುವಂಥ ಒಂದು ವಾದ ವಿವಾದಗಳು ಆಗಬಾರ್ದು ಅಂತ ತಿಳ್ಕೊಂಡು ಎಲ್ಲ ವರ್ಗದವರು, ಅವ್ರು ಇವರ ಅಲ್ಲಾರ್ದ ಎಲ್ಲ ವರ್ಗದವರು, ಎಲ್ಲ ಕಲಾವಂತರು, ಎಲ್ಲ ಕವಿಗಳು ಹಿಂಗೆ ಹೇಳಕತ್ಕೊಳ್ಳಿ ಆ ಹಾಡಿನ ಲೋಕ ಬೇರೆ ರೂಪ ಪಡ್ಕೋತೀವಿ. ಬೇರೆ ರೂಪ ಪಡ್ಕೊಂಡಿಂದ ಸ್ವಲ್ಪ ಇತ್ತಿತ್ತಲಾಗಿ ಜಗಳ ಅದು ಸ್ವಲ್ಪ ಕಮ್ಮಿ ಆದವು. ಆಗಿನ ಕಾಲಕ್ಕೆ ನಾವು ಇಂಗ್ಲೇಶ್ವರ ಅವ್ರ ಜೋಡಿ ಆಗಿರ್ಬೋದು, ಮುಗಳಾಳ ಸುಮಿತ್ರ ಅವ್ರ ಜೋಡಿ ಆಗಿರ್ಬೋದು, ವಾದ ವಿವಾದ ಮಾಡ್ಕೊಂಡು ಎಷ್ಟೋ ವರ್ಷಗಳ ಕಾಲ ಹಾಡ್ಕಿ ಬಿಟ್ಟೇವಿ. ಮತ್ತು ಮುಂದೆ ನಮ್ಮ ಉಮದಿ ಉಮೇಶರು, ಮತ್ತು ನಮ್ಮ ದಂಡಾಪುರದ ಮಾರಾಯಿಗಳು, ಎಷ್ಟೋ ಮಂದಿ ಹಿರಿಯರು ಕೂಡ್ಕ್ಯಂದ, ನೀವು ಹಿರಿಯರು ನೀವೇ ಕವಿಗಳಾದವ್ರೆ, ನೀವು ಹಿಂಗೆ ಜಗಳ ಮಾಡ್ಕೋತ ಹೋದ್ರೆ, ನೀವು ಹಿರಿಯರೇ ಆದವ್ರು ಜಗಳ ಮಾಡ್ಕೋತ ಹೋದ್ರೆ ಹೆಂಗೆ ನೀವೇ ಕೆಡಿಸ್ಬಾರ್ದು ಇದನ್ನು. ಈ ಮಾರ್ಗ ಬೆಳಿಬೇಕು ಹೊರತಾಗಿ ನಿಮ್ಲಿಂದ ಇದನ್ನ ಇಲ್ಲಿಗೆ ಬಂದ್ ಆಗುವಂಥ ಒಂದು ಸ್ಥಿತಿಗತಿಗಳು ಬರಬಾರ್ದು ಅಂತೇಳಿಂದ ಅಲ್ಲಿಂದ ಮತ್ತೆ ಹಾಡ್ಲಕತ್ತೀವಿ. ಎಷ್ಟೋ ಊರಾಗ ವಾದಿ ಪ್ರತಿವಾದಿ ಆದವು. ಈಗ ನಾ ಮಾತಾಡಕತ್ತಿಂದ ವಾದಿ ಸ್ವಲ್ಪ ಕಮ್ಮಿ, ನಾ ಮಾತಾಡೋದ ವಿತಂಡ ಮಾತಾಡೋದು ಕಮ್ಮಿ. ಅಮೋಘಸಿದ್ಧ ಮಾರ್ಗ ಇರಲಿ, ಮಾಳಿಂಗರಾಯನ ಮಾರ್ಗ ಇರಲಿ, ಮೊನ್ನೆ ಹೆಚ್ಚಾಗಿ ಬರೀದು ಆಧ್ಯಾತ್ಮಿಕ ಪದ ರೀ. ಅಮೋಘಸಿದ್ಧನ ಪದನೂ ಬರೀತೀನಿ, ಮಾಳಿಂಗರಾಯನ.
ಈ ಹಂಗ್ ಪದಗಳು ಎಸ್ ಬರ್ದಿರಿ ಸರ್ ನೀವು?
ಸುಮಾರು ನಾ ಬರೆದಂಥ ಹಾಡುಗಳು ಸುಮಾರು ಒಂದು 2-3 ಸಾವಿರ ಹಾಡುಗಳಾಗಿರ್ಬೋದು ರೀ. ಆದ್ರೆ ಒಂದು ಹಾಡುಗಳಿಗೆ ನನ್ನ ಹೆಸರನ್ನು ಹಾಕಿಲ್ಲ, ಸರ್ ಹೆಸರನ್ನೇ ಹಾಕೀನಿ, ಸರ್ ಹೆಸರನ್ನೇ ಹಾಕ್ತೀನಿ ರೀ ಇನ್ನೂರು.
ಹಾ.
ಯಾಕಂದ್ರೆ ನನಗೆ ಪ್ರೇರಣೆ ಅವ್ರದ್ದು ರೀ, ಗುರುಲಿಂಗ ಸರ್ ಪ್ರೇರಣೆ. ಗುರುಲಿಂಗ ಸರು ನಾವು ಅರಕೇರಿ ಗುಡ್ಡಕ್ಕೆ ಹೋಗ್ತಿದ್ದೇವೆ ರೀ. ಮೊಟ್ಟ ಮೊದಲಿಗೆ ಮುಮ್ಮೆಟ್ಟಿ ಗುಡ್ಡದಾಗ, ಆಗಿನ ಕಾಲಕ್ಕೆ ಮುಮ್ಮೆಟ್ಟಿ ಗುಡ್ಡದಾಗ ಮೊಟ್ಟ ಮೊದಲ ಮಂದ್ರೂಪ್ ಮದ್ಗೊಂಡು ಮಹಾರಾಜರು, ಮದ್ಗೊಂಡು ಮಹಾರಾಜರು ಬಿಟ್ಟು ಕಂದಲ್ಗಾಂವ್ ಪಾಂಡು ಅನ್ನೋ ಹಿರಿ ಕಲಾವಿದರು ಇದ್ದರು ರೀ ಅವರು. ಆ ಕಂದಲ್ಗಾಂವ್ ಪಾಂಡು, ಕಂದಲ್ಗಾಂವ್ ಬೀರಪ್ಪ ಪೂಜಾರಿ ಅಂತಿದ್ದರು ರೀ ಒಬ್ಬರು. ಆ ಬೀರಪ್ಪ ಪೂಜಾರಿ, ಕಂದಲ್ಗಾಂವ್ ಪಾಂಡು, ಮದ್ಗೊಂಡು ಮುತ್ಯಾರು ಹಾಡ್ತಿದ್ರು. ಅವ್ರಕ್ಕಿಂತಲೂ ಹಳಬಿದ್ರು. ನಾವು ಮದ್ಗೊಂಡು ಮುತ್ಯಲ್ಲಿಂದ ನೋಡ್ಕೋತ ನಾವು ಬಂದವರು. ಮದ್ಗೊಂಡು ಮುತ್ಯ ಹಾಡಾಕತ್ತಿಂದ ಕಂದಲ್ಗಾಂವ್ ಬೀರಪ್ಪ, ಕಂದಲ್ಗಾಂವ್ ಪಾಂಡು ಅನ್ನೋರು ಹಾಡ್ಕೋತ ಬಂದರು. ಮುಂದೆ ಕಂದಲ್ಗಾಂವ್ ಬೀರಪ್ಪ ಪೂಜಾರಿ ಬಿಟ್ಟರು, ಪಾಂಡು ಅವರು ಮದ್ಗೊಂಡು ಮುತ್ಯಾರು ಬಿಟ್ರು. ಮುಂದೆ ಮೊಟ್ಟ ಮೊದಲಿಗೆ ಈ ಡೊಳ್ಳಿನ ಲೋಕದಾಗ ಮದ್ಗೊಂಡು ಮುತ್ಯಾರ ಜೋಡಿ ಅತಿ ಹೆಚ್ಚಾಗಿ ಕಾರ್ಯಕ್ರಮ ಮಾಡಿದವರಪ್ಪ ಅಂತ ಶಿರಡವನ ಗುರುಗಳು, ಶಿರಡವನ ಗಿರಿಮಲ್ ಮಾಸ್ತರು. ಅವಾಗ ಅಲ್ಲಿ ಲೈಟ್ ಸಹಿತ ಇದ್ದಿದ್ದಿಲ್ಲ ರೀ, ಮುಮ್ಮೆಟ್ಟಿ ಗುಡ್ಡದಾಗ ಲೈಟ್ ಇಲ್ಲ, ಕರೆಂಟ್ ಇದ್ದಿದ್ದಿಲ್ಲ ಅವಾಗ. ಆಗಿನ ಕಾಲಕ್ಕೆ ಒಂದು 20-30 ವರ್ಷದ ಹಿಂದೆ ಇರ್ಬೋದು, ಲೈಟ್ ಸಹಿತ ಇದ್ದಿದ್ದಿಲ್ಲ ಅಲ್ಲಿ. ಅಲ್ಲಿ ಒಂದು ಮೂರು ಕಟ್ಗೆ ನೆಡ್ಯಾಕಿ ಅದಕ್ಕೊಂದು ಗ್ಯಾಸ್ ಕಟ್ಟಿ ಅದ್ರ ಮುಂದೆ ಮುತ್ಯಾರ ಹಾಡೋದು, ಮೈಕು ಇಲ್ಲ. ಹಂಗಾಡೋರು. ನಾವು ಸಣ್ಣ ಸಣ್ಣವ್ರು ಇದ್ದೀವಿ. ಅವಾಗ ಮಂದಿ ಕಾಲು ಸಂಧ್ಯಾ ಹೋಗ್ಯಂದು ಹಾಡ್ಕೆ ಕೇಳೋರು. ಅವ್ರದ್ದು ಕೇಳಿ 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 ಸರ್ ಪದ ಬರ್ಯಾಕ ಕಲ್ತರು. ನಾವು ಬಡಿಲ, ನಾವು ವಾದ್ಯಗಳನ್ನು ಬಾರಿಸ್ಲಾಕ ಡೊಳ್ಳಾಗಲಿ ತಾಳಾಗಲಿ ಉಡಕ ಡಗ್ಗ ಆಗಲಿ ಬಾರ್ಸ್ಲಾಕ ಕಲ್ತೀವಿ. ಅವಾಗ ಬಾರ್ಸೋದು ಕಲ್ತ ಹೊತ್ನ್ಯಾಗ ಮುಂದೆ ಮದ್ಗೊಂಡು ಮುತ್ಯಾರು ಆ ಊರಿಗೆ ಹಾಡ್ಕಿ ಈ ಊರಿಗೆ ಹಾಡ್ಕಿ ಹಿಂಗಂದ ನಮ್ಮ ಭಾಗದಾಗ ನಮ್ಮ ಬಾಗೇವಾಡಿ ಸುತ್ತಮುತ್ತ ಎಲ್ಲಾರು ಇದ್ದವಪ್ಪ ಅಂತ ಮದ್ಗೊಂಡು ಮುತ್ತು ಮಹಾರಾಜ್ರ ಹಾಡ್ಕಿ ಕೇಳಾಕ ಹೋಗೋರು ನಾವು.
ಅವಾಗ ಈ ಡೊಳ್ಳಿನ ಲೋಕದಾಗೆ ಮೊಟ್ಟ ಮೊದಲಿಗೆ ವಿಷಯ ಇಟ್ಟು ಮಾತಾಡೋದು ಅಂತಂದ್ರಲ್ರಿ, ಈ ಸದ್ ವಿಷಯ ಬಳಸ್ತಾರೆ. ಪ್ರಪಂಚ ಪಾರಮಾರ್ಥ, ಹಾಲು ಹೆಚ್ಚು ನೀರು ಹೆಚ್ಚು, ಹಣ ಹೆಚ್ಚು ಗುಣ ಹೆಚ್ಚು, ಇಂಥ ವಿಷಯವನ್ನು ಡೊಳ್ಳಿನ ಲೋಕದಲ್ಲಿ ವಿಷಯ ಇಟ್ಟು ಮಾತಾಡೋದನ್ನು ತಂದವರು ಮೊಟ್ಟ ಮೊದಲಿಗೆ ಮಧುವಣ್ಣ ಮಹಾರಾಜರು, ಶಿರಾಡೋಣ ಗಿರಿಮಲ್ ಮಾಸ್ತರ್. ಮತ್ತು ಡೊಳ್ಳಿನ ಲೋಕದಲ್ಲಿ ಈ ಸದ್ದ ಬಹುಸಂಖ್ಯಾತರು ಅದನ್ನು ಹೇಳೋದಿಲ್ಲ ಕರೆ, ಅಮೋಘಸಿದ್ಧನ ಮಾರ್ಗದವ್ರು ಹೇಳ್ತಾರೋ ಮಾಳಿಂಗರಾಯ ಮಾರ್ಗದವ್ರು ಭಾಳ ಹೇಳಕ್ಕಿಲ್ಲ ಅದನ್ನು. ಆದ್ರೆ ಈ ಡೊಳ್ಳಿನ ಲೋಕಕ್ಕೆ ಮೊಟ್ಟ ಮೊದಲಿಗೆ ವಚನ ಸಾಹಿತ್ಯವನ್ನು ಈ ಡೊಳ್ಳಿನ ಲೋಕಕ್ಕೆ ಪರಿಚಯ ಮಾಡಿಸ್ತವ್ರೆ. ಡೊಳ್ಳಿನ ಲೋಕದಲ್ಲಿ ವಚನ ಸಾಹಿತ್ಯವನ್ನು ತಂದವರಪ್ಪ ಅಂತಂದ್ರೆ ಶಿರಾಡೋಣ ಸರ್. ವಚನ ಸಾಹಿತ್ಯವನ್ನು ಅದಕ್ಕಿಂತ ಪೂರ್ವದಲ್ಲಿ ವಚನಗಳನ್ನ ಯಾರೂ ಹೇಳ್ತಿದ್ದಿಲ್ಲ ಅವಾಗ. ಡೊಳ್ಳಿನ ಲೋಕಕ್ಕೆ ವಚನ ಸಾಹಿತ್ಯವನ್ನು ತಂದು ಜೋಡಣೆ ಮಾಡಿದವರಪ್ಪ ಅಂತಂದು ಶಿರಾಡೋಣ ಸರ್. ಈ ಡೊಳ್ಳಿನ ಲೋಕಕ್ಕೆ ರಾಮಾಯಣ, ಮಹಾಭಾರತ, ಸಂತರ ಕಥೆಗಳನ್ನು ಅಂದ್ರೆ ಎಲ್ಲ ವರ್ಗದವರು ಡೊಳ್ಳಿನ ಪದಗಳನ್ನು ಕೇಳಬೇಕು. ಎಲ್ಲ ಬರೀ ಹಾಲು ಮತ್ತು ಸಮುದಾಯದವರು ಅಷ್ಟೇ ಡೊಳ್ಳಿನ ಹಾಡುಗಳನ್ನ ಕೇಳಬಾರ್ದು. ಭೂಮಿಯಲ್ಲಿ ಎಲ್ಲ ವರ್ಗದವರು ಡೊಳ್ಳಿನ ಹಾಡ ಕೇಳಬೇಕು. ಈ ಡೊಳ್ಳಿನ ಹಾಡಿಗೆ ಹೊಸ ಮೆರಗನ್ನು ಕೊಟ್ಟು ಹೊಸ ದಿಕ್ಕನ್ನು ತೋರಿಸ್ತವ್ರಪ್ಪ ಅಂತಂದ್ರೆ ಮದ್ಕೊಂಡು ಮಹಾರಾಜ. ಅದಕ್ಕಿಂತ ಪೂರ್ವದಲ್ಲಿ ಒಂದು ಡೊಳ್ಳು ತೆಳಗಿಟ್ಟು ತೆಳಗೆ ನಿಂತಿ ಹಾಡ್ತಿದ್ರು ಅವರು. ಮುಂದೆ ಹಾವಿನಾಳ ಮುತ್ಯಾರು ಬಂದರು. ಹಾವಿನಾಳ ಮುತ್ಯಾರು ಬಂದರು ಹುಡುಕ್ ತಂದ್ರ ಕರೆ. ಆದ್ರೆ ಈ ಡೊಳ್ಳಿನ ಲೋಕಕ್ಕೆ ಹೊಸ ಈ ಇತ್ತಿತ್ತಲಾಗಿ ಬರುವಂಥ ಚಲಾವಣಿ ದಾಟಿಗಳನ್ನ ತಂದು ಮಹಾಭಾರತ ಜೋಡಣೆ ಮಾಡಿ, ಸಂತರ ಕಥೆಗಳನ್ನ ಜೋಡಣೆ ಮಾಡಿ, ಅನುಭವ ಕಥೆಯನ್ನು ಅತಿ ಹೆಚ್ಚು ಡೊಳ್ಳಿನ ಲೋಕಕ್ಕೆ ಆಧ್ಯಾತ್ಮ ಪದಗಳನ್ನು ಜೋಡಣೆ ಮಾಡಿ ಕೊಟ್ಟವರು ಮಧುಗೊಂಡ ಮುತ್ಯನ ಹಾಡುಗಳನ್ನ ಇನ್ನೂವರೆಗೆ ನೋಡ್ರಿ ಭಜನಾದವ್ರು ಹಾಡ್ತಾರೆ. ಅತಿ ಹೆಚ್ಚಾಗಿ ಭಜನಾದವ್ರು ಹಾಡ್ತಾರೆ. ಯಾಕೆ ಹಾಡ್ತಾರಪ್ಪ ಅಂತಂದ್ರೆ ಭಜನಾದಲ್ಲಿ ಅತಿ ಹೆಚ್ಚು ಆಧ್ಯಾತ್ಮ ಇರ್ತದೆ. ಮಧುಗೊಂಡ ಮಹಾರಾಜರ ಪದ ಅತಿ ಹೆಚ್ಚು ಆಧ್ಯಾತ್ಮನೇ. ಹಿಂಗಾಗಿ ಅತಿ ಹೆಚ್ಚು ಆಧ್ಯಾತ್ಮ ಪದಗಳನ್ನು, ಸಂತರ ಕಥೆಗಳನ್ನು, ರಾಮಾಯಣ, ಮಹಾಭಾರತನ ಜೋಡಣೆ ಮಾಡಿ ಅದ್ರ ಜೊತೆ ಸಿದ್ಧರ ಸಾರಾಂಶವನ್ನು ಬೆರೆಸಿ ಈ ಲೋಕಕ್ಕೆ ಎಲ್ಲರಿಗೂ ತಿಳಿಯುವಂಗೆ ಮಾಡಿದವ್ರಪ್ಪ ಅಂತ ಮೊಟ್ಟ ಮೊದಲಿಗೆ ಮಧುಗೊಂಡ ಮುತ್ಯಾರು. ಇದೇ ಡೊಳ್ಳಿನ ಲೋಕಕ್ಕೆ ವಚನ ಸಾಹಿತ್ಯವನ್ನು ತಂದವರು ಶಿರಡವನ್ ಸರ್. ಈ ಪದಗಳಲ್ಲಿ, ಡೊಳ್ಳಿನ ಪದಗಳಲ್ಲಿ ಆಗಿಂದ ಮಧುಗೊಂಡ ಮುತ್ಯಾರು ಶಿರಡವನ್ ಸರ್ ಹಾಡ್ತಿದ್ರು ಯಾವಾಗ ಮುಮ್ಮೆಟ್ಟಿ ಗುಡ್ಡದಾಗ. ಅದು ಆದ ಬಳಿಕ ಮುಂದೆ ಅರಟಾಳ್ ಕಲ್ಮೇಶ್ ಮಾಸ್ತರು, ಸಂಕಣ ಗುರ್ಲಿಂಗ್ ಸರ್. ಅವಾಗ ಈ ನವೀನ್ ಕಲಾವಿದರು ಇವರು, ಹೊಸ ಕಲಾವಿದರು. ಇವ್ರು ಹಾಡಾಕತ್ ಕೂಡಲೇ ಅತಿ ಜನ ಕೂಡ್ಸಲಾಕತ್ರಿ ಅವ್ರು. ಇಬ್ಬರು ಸಣ್ಣ ವಯಸ್ಸಿನವರು, ಇಬ್ಬರು ಕವಿಗಳು ಮೇಲಾಗಿ. ಹಿಂಗಾಗಿ ಇಬ್ಬರು ಸಣ್ಣ ವಯಸ್ಸಿನವರು ಕವಿಗಳು ಒಳ್ಳೆ ಒಳ್ಳೆ ಪದ್ಯಗಳನ್ನ ಹಾಡೋರು, ಹೊಸ ಹೊಸ ಪದ್ಯಗಳನ್ನ ಹಾಡ್ತಾರೆ ಇವ್ರು ಅಂತೇಳಿ ಇವರು ಗುರ್ಲಿಂಗ್ ಸರು ಕಲ್ಮೇಶ್ ಸರು ಹಾಡಿದ ಕೂಡಲೇ ಅತಿ ಹೆಚ್ಚಾಗಿ ಜನ ಕೂಡ್ಲಾಕತ್ತು. ಒಂದು 9 ವರ್ಷ ಏನು 11 ವರ್ಷ ಹಾಡಿದೇವ್ರಿ ನಾವು ಕಲ್ಮೇಶ್ ಸರು ಗುರ್ಲಿಂಗ್ ಸರಲ್ಲಿ. ಹಾಡಿದ ಬಳಿಕ ಮುಂದೆ ಜನ ಭಾಳ ಅತಿ ಯಾಕಡೆ ಬೇಕಾಡಿ ಸಾವಿರಾರು ಮೇಳಗಳು ಕೂಡ್ಲಾಕತ್ತು. ಅವಾಗ ಗುರ್ಲಿಂಗ್ ಸರು ಕಲ್ಮೇಶ್ ಸರು ಕೂಡಿದ ಬಳಿಕ ಉಳಿದ ಮೇಳಗಳು ಇರ್ತಿದ್ದಿಲ್ಲ. ಮಧುಗೊಂಡ ಮುತ್ಯಾರು ಬಿಟ್ರಿ ಇವ್ರೆ ಅತಿ ಹೆಚ್ಚಾಗಿ ಡೊಳ್ಳಿನ ಮುಮ್ಮೆಟ್ಟಿ ಗುಡ್ಡದಾಗ. ಇವತ್ತು ಮುಮ್ಮೆಟ್ಟಿ ಗುಡ್ಡ ಸಿದ್ಧರು ಭೇಟಿ ಆಗುವಂಥ ಜಾಗ ಅಂತಾರ. ಅದನ್ನು ಬಿಟ್ರೆ ಹಾಡ್ಕಿ ಗುಡ್ಡನೇ ಆಗಲ್ಲ. ಕಾರಣ ಯಾರಪ್ಪ ಅಂತಂದ್ರೆ ಮಧುಗೊಂಡ ಮುತ್ಯಾರ್ಲಿಂದ ಕಲ್ಮೇಶ್ ಮಾಸ್ತರು, ಗುರ್ಲಿಂಗ್ ಸರ್.